ಕಲ್ಲಲ್ಲಿ ಕಡಿಲಿಕ್ಕೆ ಸ್ವಲ್ಪ ಕಷ್ಟ, ಆದರೆ ರುಚಿ ತುಂಬ ಬರುತ್ತೆ. ಪರಿಮಳ ಬರ್ತಾ ಉಂಟು. ಹಲೋ, ನಮಸ್ಕಾರ ಸ್ನೇಹಿತರೆ. ನಮ್ಮ ಆರೋಗ್ಯ ಕೆಟ್ಟ ಮೇಲೆ ನಾವು ವೈದ್ಯರ ಹತ್ರ ಹೋಗಬೇಕು, ಚಿಕಿತ್ಸೆಯನ್ನು ಪಡಿಬೇಕು. ಆದರೆ ಈ ಆರೋಗ್ಯ ಸರಿ ಇರುವಾಗ ನಾವು ನಮ್ಮ ನೈಸರ್ಗಿಕವಾಗಿ ನಮ್ಮ ಪರಿಸರದಲ್ಲಿ ಸಿಗುವ ಕೆಲವು ಸೊಪ್ಪುಗಳಿರ್ಬೋದು, ಬೇರುಗಳಿರ್ಬೋದು, ನಮ್ಮ ಹಿರಿಯರು ಒಂದು ರೂಢಿ ಮಾಡಿಕೊಂಡಿರುವ ಕೆಲವು ವಸ್ತುಗಳಿವೆ. ಅವುಗಳನ್ನು ಆಹಾರ ರೂಪದಲ್ಲಿ ನಾವು ಬಳಸಿದರೆ ಖಂಡಿತವಾಗಿಯೂ ಸ್ವಲ್ಪ ಮಟ್ಟಿಗಾದರೂ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಬೋದು. ಅಂಥದ್ದೇ ಒಂದು ಉಪಯುಕ್ತವಾದ ಆಯುರ್ವೇದದಲ್ಲಿ ಬಹಳಷ್ಟು ಮಹತ್ವ ಇರುವ ಒಂದು ಬಳ್ಳಿಯನ್ನು ನಾನು ಇವತ್ತು ನಿಮಗೆ ತೋರಿಸ್ತೇನೆ ಮತ್ತು ಅದರ ಪರಿಚಯ ಮಾಡಿ ಅದರಿಂದ ಒಂದು ಅಡುಗೆಯನ್ನು ಕೂಡ ಮಾಡುವ ಬನ್ನಿ. ನೋಡಿ, ಇದೇ ಮಂಗರವಳ್ಳಿ ಅಂತ ಈ ತರ ಇರುತ್ತೆ. ಸಂದು ಗಿಡ ಕೂಡ ಹೇಳ್ತಾರೆ, ಸಂದು ಬಳ್ಳಿ ಅಂತ ಕೂಡ ಹೇಳ್ತಾರೆ. ಇದು ನೋಡಿ, ಈ ತರ ಬಳ್ಳಿ ತರ ಆಗುತ್ತೆ. ಇದಕ್ಕೆ ಗಂಟು ಗಂಟು ಇರುತ್ತೆ. ನಾವಿವತ್ತು ಇದರ ಕೊಡಿಯನ್ನು ಬಳಸ್ತೇವೆ. ಇದು ಬಳಸಲಿಕ್ಕೆ ಆಗಲ್ಲ, ಯಾಕಂದ್ರೆ ಇದು ಬೆಳೆದಿದೆ ನೋಡಿ, ಈ ತರ ಇರುತ್ತೆ. ಎಷ್ಟು ಚೆಂದ ಇದೆ ಅಲ್ಲ, ಗಂಟು ಗಂಟು ತರ ಇದೆ ನೋಡಿ. ಇಲ್ಲಿ ನಾನು ನೆಟ್ಟದ್ದು ಇದು ಇಲ್ಲಿಂದ ಹೋಗಿ ಹಾಗೆ ಹೋಗಿ ನೋಡಿ ಇಲ್ಲಿ ಕೂಡ ಉಂಟು, ಆ ತರ ಬಂದಿದೆ ಅದು. ಈ ತರದ್ದು ನಮ್ಗೆ ಬೇಕು ನೋಡಿ. ಇವಾಗ ಇದನ್ನು ತೆಗಿತೇನೆ ನೋಡಿ, ಇಷ್ಟು ಸಿಕ್ಕಿತ್ತು. ಇನ್ನೊಂದು ಪಾಟಲ್ಲಿ ಇದೆ, ಅಲ್ಲಿಂದ ತೆಗಿವಾ. ಬಹಳ ಮಳೆ ಬರ್ತಾ ಉಂಟು. ಮುಂಗರವಳ್ಳಿ, ಮಂಗರವಳ್ಳಿ, ಸಂದು ಬಳ್ಳಿ ಈ ಗಿಡವನ್ನು ನಾನು ತೆಗೆದು ಬಂದೆ. ಇದು ಮುಟ್ಟುವ ಮೊದಲು ನಾನು ತೆಂಗಿನ ಎಣ್ಣೆಯನ್ನು ಕೈಗೆ ಹಾಕ್ತೇನೆ. ಕೈಗೆ ಈ ಸರಿಯಾಗಿ ಸವರಿಕೊಳ್ಬೇಕು, ಯಾಕಂದ್ರೆ ಸ್ವಲ್ಪ ತುರಿಕಿ ಇರುತ್ತೆ. ಹಬ್ಬ ತುರಿಕಿ ಇದ್ರೆ ತಿನ್ನುವುದು ಹೇಗೆ ಅಂತ ನೀವು ಎನಿಸ್ಬೋದು. ಅದು ಚೆನ್ನಾಗಿ ಫ್ರೈ ಮಾಡುವಾಗ ತುರಿಕೆ ಹೋಗ್ತದೆ. ಇದರಲ್ಲಿ ಮುಳ್ಳು ಮುಳ್ಳು ತರ ಇರುತ್ತೆ, ಅದು ತೆಗೆಯುವಾಗ ಮುಟ್ಟುವಾಗ ಸ್ವಲ್ಪ ಕಡಿತ ಆಗ್ತದೆ ಕೈಗೆ, ಅದು ತುಂಬಾ ಉರಿ ಇರುತ್ತೆ. ಅದಕ್ಕೋಸ್ಕರ ಮೊದಲು ನೆನಪಲ್ಲಿ ಈ ಎಣ್ಣೆಯನ್ನು ಹಾಕೊಳ್ಬೇಕು, ಇಲ್ಲಾಂದ್ರೆ ಗ್ಲೌಸ್ ಅನ್ನು ಹಾಕ್ಬೇಕು. ಇಲ್ಲಿ ಗಂಟು ಗಂಟಿಗೆ ಇದಕ್ಕೆ ಬೇರು ಬರುತ್ತೆ, ಇದನ್ನು ಕಟ್ ಮಾಡಿ ನೆಟ್ರೆ ಒಂದು ಗಿಡ ಆಗುತ್ತೆ. ಹೇಗೆ ಮನುಷ್ಯರ ಗಂಟು ಇದೆ ನೋಡಿ, ಆ ತರ ಒಂಥರ ಗಂಟು ಗಂಟು ಇದೆ. ಇವತ್ತು ನಾನು ಇದರಿಂದ ಆರೋಗ್ಯಕರವಾದ ಒಂದು ಚಟ್ನಿಯನ್ನು ಮಾಡ್ತೇನೆ. ಚಟ್ನಿ ಮಾಡ್ಲಿಕ್ಕೆ ನಮ್ಗೆ ಇದು ಬೇಡ, ಇದೆಲ್ಲ ಈ ಮೆಡಿಸಿನ್ಗೆ ಹೋಗುತ್ತೆ. ನಮ್ಗೆ ಇವತ್ತು ಬೇಕಿರುವುದು ಇಂಥದ್ದು ಕೊಡಿ, ತುಂಬಾ ಬೆಳೆದದ್ದು ಬೇಡ, ಈ ತರದ್ದು ಬೇಕು. ಇದರ ಎಲೆ ಕೂಡ ಇವತ್ತು ಚಟ್ನಿಗೆ ಹಾಕ್ತೇವೆ. ಬಳ್ಳಿ ನಿಮ್ಗೆ ಬೇಲಿಗಳಲ್ಲಿ ಎಲ್ಲ ನೋಡ್ಲಿಕ್ಕೆ ಸಿಗುತ್ತೆ. ಈ ಸೈಡೆಲ್ಲ ಭಾರಿ ಅಪರೂಪ, ಎಲ್ಲರ ಮನೇಲಿ ಇಲ್ಲ. ಆದ್ರೆ ತುಂಬಾ ಜನರಿಗೆ ಇದರ ಬಗ್ಗೆ ಗೊತ್ತಿರ್ಬೋದು.
ಇವತ್ತು ಇದರ ಕೊಡಿಯನ್ನು ತಗೊಳ್ಳುವ ನಾವು. ಜಾಗ್ರತೆಯಿಂದ ಮಾಡಬೇಕು, ಯಾಕಂದ್ರೆ ಕೈ ಹೋಗ್ತದೆ ಇದರಲ್ಲಿ. ಯಾವುದರಲ್ಲಿ ಒಳ್ಳೆ ಆರೋಗ್ಯ ಇದೆ ನೋಡಿ, ಅದು ಮಾಡುವಾಗ ಕಷ್ಟ ಪಡಲೇಬೇಕು. ಇವಾಗ ನೋಡಿ, ಇದರ ನಾರು ಇದೆ ನೋಡಿ, ಇದನ್ನು ತೆಗಿಬೇಕು. ಈ ಥರದ್ದು ತಿರುಳು ಮಾತ್ರ ನಮಗೆ ಇವತ್ತು ಚಟ್ನಿಗೆ ಬೇಕು. ಇದರದ್ದು ನಾರು ತೆಗೆದಾಯ್ತು. ಮಂಗರವಳ್ಳಿ ಚಟ್ನಿ ಮಾಡಲಿಕ್ಕೆ ಒಂದು ನೀರುಳ್ಳಿ, ಇಷ್ಟು ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ, ತೆಂಗಿನಕಾಯಿ ತುರಿ ಮತ್ತು 3 ಬ್ಯಾಡಗಿ ಮೆಣಸು ಮತ್ತು 3 ಗುಂಟೂರು ಮೆಣಸು, ಇಷ್ಟು ಹುಣಸಿನಕಾಯಿ. ಇವಾಗ ಇದನ್ನು ಎಣ್ಣೆಯಲ್ಲಿ ಹುರಿಯುವ. ತೆಂಗಿನ ಎಣ್ಣೆ ಹಾಕ್ತಾ ಇದ್ದೇನೆ. ಮತ್ತೆ ಕಡಿಯುವಾಗ ಹಾಕುವ. ಮಸಾಲೆ ಫ್ರೈ ಮಾಡಿ ಆಯಿತು. ಇವಾಗ ಈ ಮಂಗರಬಳ್ಳಿಯನ್ನು ಸರಿಯಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಆಗಬೇಕು. ತುಡುಕೆ ಎಲ್ಲ ಇರುತ್ತಲ್ಲ, ಚೆನ್ನಾಗಿ ಫ್ರೈ ಆಗಲಿ, ಭಾಳ ಪರಿಮಳ ಬರುತ್ತೆ. ಮಂಗರಬಳ್ಳಿ ಇದು ಮಾಡುವಾಗ ಎಷ್ಟು ಕಷ್ಟ ನೋಡಿ, ಕೈಯೆಲ್ಲ ಕೆಂಪು ಕೆಂಪಾಯಿತು. ಆದರೆ ಇದು ಬಿಸಿ ಮಾಡುವಾಗ ಪರಿಮಳ ಬರುತ್ತೆ. ಚಟ್ನಿ ಎಷ್ಟು ಪರಿಮಳ ಇರ್ಬೋದಲ್ಲ. ಬಣ್ಣ ಸ್ವಲ್ಪ ಚೇಂಜ್ ಆಯಿತು ನೋಡಿ, ಈ ಥರ ಬಣ್ಣ ಚೇಂಜ್ ಆದರೆ ಇದು ಸರಿ ಫ್ರೈ ಆಯ್ತಂತ.
ಇದನ್ನು ಕಲ್ಲಲ್ಲಿ ಕಡಿದ್ರೆ ಬಹಳಷ್ಟು ರುಚಿ ಬರುತ್ತೆ. ಈಗ ನಾವು ಇದನ್ನು ಕಡಿಯುವ.
ಈ ಬಳ್ಳಿಗೆ ನಾನು ಈಗಾಗಲೇ ಹೇಳಿದೆ, ಸಂದುಬಳ್ಳಿ, ಮಂಗರಬಳ್ಳಿ, ಇಂಗ್ಲೀಷಲ್ಲಿ Bone Setter, ಹಿಂದಿ ಭಾಷೆಯಲ್ಲಿ ಅರ್ಜೋಡಿ, ಹೀಗೆ ವಜ್ರವಳ್ಳಿ, ಕೊಂಕಣಿಯಲ್ಲಿ ಸಂದುವಾಳ್, ಎಲ್ಲ ಹೆಸರಲ್ಲಿ ಕರೀತಾರೆ. ಈ ಸಂದುಬಳ್ಳಿಯಲ್ಲಿ 3-4 ಇಂಚು ಉದ್ದದ ಅಂತರವಿರ್ತದೆ. ಹಳ್ಳಿಗಳಲ್ಲಿ ಮೂಳೆ ಮುರಿತಕ್ಕೆ ಈಗಲೂ ಉಪಯೋಗಿಸ್ತಾರೆ. ಮೂಳೆ ಮುರಿತವಾದರೆ ಈ ಬಳ್ಳಿಯನ್ನು ಜಜ್ಜಿ ರಸವನ್ನು ತೆಗೆದು ಬೆಲ್ಲವನ್ನು ಅಥವಾ ಅರಸಿನವನ್ನು ಬೆರೆಸಿ ಮುರಿತವಾದ ಜಾಗದಲ್ಲಿ ಪಟ್ಟು ಹಾಕಿ ತೆಳು ಬಟ್ಟೆಯನ್ನು ಕಟ್ಟುತ್ತಾರೆ. ಎಲುಬು ಮೃದುವಾದರೆ ಈ ಬಳ್ಳಿಯನ್ನು ಉಪಯೋಗಿಸ್ತಾರೆ. ಈ ಬಳ್ಳಿಯ ಕೊಡಿಯನ್ನು ಬಳಸಿ ಚಟ್ನಿ ಮಾಡಿ ನಾವು ಆಹಾರ ರೂಪದಲ್ಲಿ ತಿಂದರೆ ಎಲುಬು ಖಂಡಿತವಾಗಿ ಆರೋಗ್ಯವಾಗಿ ಇರಲಿಕ್ಕೆ ತುಂಬಾ ಉಪಯುಕ್ತವಾಗ್ತದೆ. ಮತ್ತು ನಮಗೆ ಈ ನರದ ಸಮಸ್ಯೆ, ಭಾಳಷ್ಟು ಜನರಿಗೆ ನರದ ಸಮಸ್ಯೆ ಇರ್ತದೆ, ಸಯಟಿಕಾ, ಹೀಗೆ ನರದ ಸಮಸ್ಯೆ ಇರುವವರಿಗೆ ಈ ಸಂದುಬಳ್ಳಿಯ ಎಣ್ಣೆಯನ್ನು ಹಚ್ಚಿದರೆ ಗುಣ ಆಗುವ ಸಾಧ್ಯತೆ ಇದೆ.
ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋದು. ಚಟ್ನಿಗೆ ಒಗ್ಗರಣೆ ಹಾಕುವ. ಇಲ್ಲಿ ನೋಡಿ, ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಸ್ವಲ್ಪ ಇಂಗು, ಒಂದು ಈ ಮೆಣಸು, ಗುಂಟೂರು ಮೆಣಸು ಮತ್ತು ತೆಂಗಿನ ಎಣ್ಣೆ. ಇದು ಈ ಮುಂಗರಬಳ್ಳಿ, ಸಂದು ಬಳ್ಳಿ ಉಂಟಲ್ಲ, ತುಂಬ ಉಷ್ಣ, ಅದರಿಂದ ಸ್ವಲ್ಪ ಜೀರಿಗೆಯನ್ನು ಹಾಕ್ತಿದ್ದೇನೆ ನಾನು. ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಇದು ಇಂಗನ್ನು ಹಾಕ್ತಿದ್ದೇನೆ. ಕಡಿದಿಟ್ಟ ಚಟ್ನಿಯನ್ನು ಹಾಕುವ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಘಮ ಘಮ, ಹಾ, ತುಂಬ ಪರಿಮಳ ಬರ್ತದೆ. ಇಷ್ಟು ಪರಿಮಳದ ಚಟ್ನಿ ನಾನು ನೋಡಲಿಲ್ಲ, ಅಷ್ಟು ಪರಿಮಳ ಬರ್ತಾ ಉಂಟು. ಈಗ ಟೇಸ್ಟ್ ಮಾಡುವ. ನಮ್ಮ ಮಂಗರಬಳ್ಳಿ ಚಟ್ನಿ ರೆಡಿಯಾಗಿದೆ. ಇಲ್ಲಿ ಬಿಸಿ ಬಿಸಿ ಗಂಜಿ ಕೂಡ ರೆಡಿಯಾಗಿದೆ. ಅಲ್ಲಿ ಜೋರು ಮಳೆ ಬರ್ತಾ ಉಂಟು. ಈ ಮಳೆಗೆ ಬಿಸಿ ಬಿಸಿ ಗಂಜಿ ಮತ್ತು ಈ ಪರಿಮಳವಾದ ರುಚಿಯಾದ ಆರೋಗ್ಯಕರವಾದ ಚಟ್ನಿಯನ್ನು ಊಟ ಮಾಡಲಿಕ್ಕೆ ತುಂಬ ಸಖತ್ತಾಗ್ತದೆ. ನೋಡುವ, ಈಗ ಮೊದಲಿಗೆ ಟೇಸ್ಟ್ ಮಾಡುವ.
ಈ ಇಂಥ ಟೇಸ್ಟ್ ಚಟ್ನಿ ನಾನು ತಿನ್ನಲಿಲ್ಲ, ಅಷ್ಟು ಟೇಸ್ಟ್ ಉಂಟು. ನಾನು ಮಾಡಿದೆ ಅಂತ ಹೇಳುದಲ್ಲ, ಭಾಳ ಪರಿಮಳ ಉಂಟು. ಟೇಸ್ಟ್ ಹೇಳೋದಕ್ಕಿಂತ ಭಾರಿ ಪರಿಮಳ. ಒಂದು ಬಟ್ಟಲು ಊಟ ಅಂತೂ ಗ್ಯಾರಂಟಿ ಮಾಡ್ಬೋದು. ಯಾರಿಗೆ ಬಾಯಿಗೆಲ್ಲ ರುಚಿ ಇಲ್ಲ ನೋಡಿ, ಮತ್ತು ಜೀರ್ಣ ಎಲ್ಲ ಆಗುದಿಲ್ಲ, ಅವರೆಲ್ಲ ತಿಂಗಳಿಗೆ ಒಮ್ಮೆ ಆದರೂ ಈ ಚಟ್ನಿ ಮಾಡಿ ತಿನ್ನಿ, ತುಂಬ ಒಳ್ಳೆಯದು. ಮೂಳೆಗಳಿಗೆ ಕೂಡ ತುಂಬ ಒಳ್ಳೆಯದು. ನಮ್ಮ ಹಿರಿಯರು ಗಟ್ಟಿದ್ರಲ್ಲ, ಇದೆಲ್ಲ ತಿಂದೇ ಗಟ್ಟಿದ್ದದ ಅಂತ ಅಲ್ಲ. ನಾನು ಊಟ ಮಾಡ್ತಾ ಇದ್ದರೆ ನೀವು ಅಲ್ಲಿ ಕಾದ್ಕೊಂಡಿರಬೇಕು. ನಾನು ವಿಡಿಯೋನ ಎಂಡ್ ಮಾಡ್ತೇನೆ, ಮತ್ತೆ ಊಟ ಮಾಡ್ತೇನೆ. ಈ ಒಂದು ಆರೋಗ್ಯಕರವಾದ ಮತ್ತು ರುಚಿಯಾದ ಪರಿಮಳವಾದ ಚಟ್ನಿಯನ್ನು ಒಮ್ಮೆ ಮಾಡಿ, ನಿಮ್ಮ ಪರಿಸರದಲ್ಲಿ ಇದ್ದರೆ, ಇದು ಮಂಗರವಳ್ಳಿ ನಾನು ತೋರಿಸಿದ್ದೆ ನಿಮಗೆ ಹೇಗಿರುತ್ತೆ ಅಂತ, ಅದನ್ನು ತನ್ನಿ. ಮಾತ್ರ ತೆಗೆಯುವಾಗ ಭಾಳ ಜಾಗ್ರತೆ ಮಾಡಿ, ಎಣ್ಣೆ ಹಾಕಿ ತುಂಬ, ಮತ್ತು ಗ್ಲೌಸ್ ಹಾಕಿಟ್ರಂತೂ ತುಂಬ ಉಪಯುಕ್ತ. ಯಾಕಂದರೆ ಸಣ್ಣ ಸಣ್ಣ ಮುಳ್ಳು ಇರುತ್ತೆ, ಗೊತ್ತೇ ಆಗೋದಿಲ್ಲ. ನಾನು ಎಣ್ಣೆ ಹಚ್ಚಿ ಕೂಡ ಕೈಯೆಲ್ಲ ನೋಡಿ ಒಂಥರ ಉರಿತಾ ಉಂಟು. ಆದರೆ ತಿನ್ನುವಾಗ ಯಾವುದೇ ತುರಿಕೆ ಇಲ್ಲ, ಏನಿಲ್ಲ. ಮುಂಜಾಗ್ರತೆಯನ್ನು ತಗೊಂಡು ನೀವಿದನ್ನು ಬಳಸಿ. ಮತ್ತು ಒಂದು ತುಂಡು ಅದರದ್ದು ಒಂದು ಗಂಟೆ ಹೇಳ್ತಾರಲ್ಲ, ಅದು ನೆಟ್ಟರು ಕೂಡ ಜೀವ ಆಗುತ್ತೆ. ವಿಡಿಯೋ ಎಂಡ್ ಮಾಡ್ತೇನೆ. ಇಷ್ಟ ಆಯ್ತಂತ ಭಾವಿಸ್ತೇನೆ. ಇಷ್ಟ ಆದರೆ ಎಲ್ರಿಗೂ ಶೇರ್ ಮಾಡಿ. ಎಲ್ಲರೂ ಈ ಒಂದು ಮಂಗರವಳ್ಳಿಯ ಒಂದು ರೆಸಿಪಿಯನ್ನು ನೋಡಲಿ, ಅವರು ಮಾಡಲಿ. Thank you, bye.